Virat Kohli is one of the most successful cricketer in the world. ನಾವು ವಿರಾಟ್ ಕೊಹ್ಲಿ ಅವ್ರನ್ನ ಚೇಸ್ ಮಾಸ್ಟರ್ ಅಂತ ಕರಿತೀವಿ. ವಿರಾಟ್ ಕೊಹ್ಲಿ ಎಂಥದೇ ಕಠಿಣ ಪರಿಸ್ಥಿತಿ ಇದ್ರೂ ಕೂಡ ತಂಡವನ್ನು ಗೆಲುವಿನತ್ತ ತಗೊಂಡೋಗುವಂಥ ಶಕ್ತಿ ವಿರಾಟ್ ಕೊಹ್ಲಿ ಅವರಿಗಿದೆ. ವಿರಾಟ್ ಕೊಹ್ಲಿ ಅವರ ಒಂದು ವಿಶೇಷತೆ ಏನಂತಂದರೆ, ಸೊ ಅವರು ಕಂಟಿನ್ಯೂ ಆಗಿ ಸಿಂಗಲ್ಸ್ ತೆಗಿತಾನೆ ಇರ್ತಾರೆ, ಒಂದೊಂದು ರನ್ನ ತೆಗಿತಾನೆ ಇರ್ತಾರೆ, ಮಧ್ಯೆ ಮಧ್ಯೆ ಅವಾಗವಾಗ ಒಂದೊಂದು 4 6 ಹೊಡಿತಾ ಇರ್ತಾರೆ. ಇದರಿಂದ ಏನಾಗುತ್ತಂತಂದರೆ ರನ್ ರೇಟ್ ಸ್ಪೀಡಾಗಿ ಇನ್ಕ್ರೀಸ್ ಆಗಿ ತಂಡವನ್ನು ಆದಷ್ಟು ಬೇಗ ಗೆಲುವಿನ ದಡದತ್ತ ರೀಚ್ ಮಾಡಿಸ್ತಾರೆ. ಸ್ನೇಹಿತರೆ, ಅದೇ ರೀತಿಯಾಗಿ ನೀವೇನಾದರೂ ಮ್ಯೂಚುವಲ್ ಫಂಡ್ ಇನ್ವೆಸ್ಟರ್ ಆಗಿದ್ರೆ, ನೀವೇನಾದರೂ SIP ಮೂಲಕ ಈಕ್ವಿಟಿ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ರೆ, ಸೊ ನೀವೇನು ಮಾಡಬೇಕು ಅಂತಂದರೆ SIP top ಅನ್ನು ನೀವೇನಾದರೂ ಮಾಡಿದ್ದೇ ಆದರೆ ನಿಮ್ಮೆಲ್ಲ ಫಿನಾನ್ಷಿಯಲ್ ಗೋಲ್ಗಳನ್ನು ನೀವು ಆದಷ್ಟು ಬೇಗ ರೀಚ್ ಆಗ್ಬೋದು. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ SIP top up ಅಂದ್ರೇನು, SIP top up ಯಾವ ರೀತಿ ವರ್ಕ್ ಆಗುತ್ತೆ, SIP top up ಮಾಡೋದ್ರಿಂದ ಏನೆಲ್ಲ ಬೆನಿಫಿಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಮಾಡಕ್ಕೆ ಹೋಗ್ತೀನಿ. ಸ್ನೇಹಿತರೆ, ನೀವು ಕೊನೆವರೆಗೂ ಈ ವಿಡಿಯೋನ ನೋಡಿ, because you are going to learn a lot in this video. Let's get started. SIP top up is a facility which is available in every mutual fund scheme. SIP top up ಅಂತಂದರೆ ಒಂದು ಉದಾಹರಣೆ ಮೂಲಕ ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ನೀವು 10,000 ರೂಪಾಯಿ SIP ಮಾಡ್ತಿರ್ತೀರ, ಪ್ರತಿ ತಿಂಗಳು 10,000 ರೂಪಾಯಿ ಕಟ್ತಿರ್ತೀರ. ನೆಕ್ಸ್ಟ್ ಇಯರಿಂದ ಏನು ಮಾಡೋದು ಅಂತಂದರೆ ನಿಮ್ಮ SIP ಅಮೌಂಟನ್ನು ಒಂದು 10% ಇನ್ಕ್ರೀಸ್ ಮಾಡೋದು. ಅಂದರೆ ನೆಕ್ಸ್ಟ್ ಇಯರಿಂದ ನಿಮ್ಮ SIP ಏನಾಗುತ್ತೆ, 11,000 ರೂಪಾಯಿ ಆಗುತ್ತೆ. ಅದರ ನೆಕ್ಸ್ಟ್ ಇಯರು ಆಟೋಮೆಟಿಕ್ಕಾಗಿ 10% ಇನ್ಕ್ರೀಸ್ ಆಗುತ್ತೆ. ಇದನ್ನು ನೀವು ಇದರ್ ಪರ್ಸೆಂಟೇಜ್ ಆದರೂ ಇನ್ಕ್ರೀಸ್ ಮಾಡ್ಕೋಬಹುದು ಅಥವಾ ಸರ್ಟನ್ ಅಮೌಂಟ್ ಆದರೂ ಇನ್ಕ್ರೀಸ್ ಮಾಡ್ಕೋಬಹುದು. ಅಂದರೆ ಈ ವರ್ಷ ನೀವು 10,000 ರೂಪಾಯಿ ಕಟ್ತಿರ್ತೀರ, ನೆಕ್ಸ್ಟ್ ವರ್ಷ 10,100 ರೂಪಾಯಿ ಕಟ್ಟೋದು, ಅದರ ನೆಕ್ಸ್ಟ್ ವರ್ಷ 10,200 ರೂಪಾಯಿ ಕಟ್ಟೋದು. ಸೊ ಪರ್ಸೆಂಟೇಜ್ ಮೂಲಕ ಆದರೂ ಇನ್ಕ್ರೀಸ್ ಮಾಡ್ಕೋಬಹುದು ಅಥವಾ ಸರ್ಟನ್ ಅಮೌಂಟ್ ಆದರೂ ನೀವು ಇನ್ಕ್ರೀಸ್ ಮಾಡ್ಕೋಬಹುದು. ಒಂದ್ಸಲ ನೀವು ಇದನ್ನು ಸೆಟ್ ಮಾಡಿದ್ಮೇಲೆ ಎವ್ರಿ ಇಯರ್ ಆಟೋಮೆಟಿಕ್ಕಾಗಿ ಅದೇ ಇನ್ಕ್ರೀಸ್ ಆಗ್ತಿರತ್ತೆ. ಇಲ್ಲಿ ಮ್ಯಾನ್ಯುವಲ್ ಆಗಿ ನೀವು ಏನು ಮಾಡೋ ಅವಶ್ಯಕತೆನೇ ಇರೋದಿಲ್ಲ. ಈ ಒಂದು ಫೆಸಿಲಿಟಿಗೆ we call it as a SIP top up ಅಂತ ಕರಿತೀವಿ. ಈ SIP top up ಮಾಡೋದ್ರಿಂದ ಏನೆಲ್ಲ ಬೆನಿಫಿಟ್ ಆಗುತ್ತೆ? ಮೊದಲನೇದು ಬಂದ್ಬಿಟ್ಟು you can reach your all the financial goal very faster. So ನೀವು ಒಂದು ಗೋಲನ್ನು ಇಟ್ಕೊಂಡಿರ್ತೀರ, ಇನ್ನೊಂದು 10 ವರ್ಷ ಆದಮೇಲೆ 1 ಕೋಟಿ ರೂಪಾಯಿ ಕೊಟ್ಬಿಟ್ಟು ಒಂದು ಒಳ್ಳೆ ಮನೆ ಕಟ್ಬೇಕಂತ ಪ್ಲ್ಯಾನ್ ಮಾಡಿರ್ತೀರ ಅಂತ ಇಟ್ಕೊಳ್ಳಿ. ನೀವೇನಾದರೂ SIP top up ಮಾಡಿದ್ದೇ ಆದರೆ ಸೊ ಒಂದು 8 ವರ್ಷಕ್ಕೆ ನೀವು 1 ಕೋಟಿ ಕಾರ್ಪಸನ್ನು ಬಿಲ್ಡ್ ಮಾಡ್ಬೋದು. ನೀವು ಇನ್ಕ್ರೀಸ್ ಮಾಡುವಂಥ ಸಣ್ಣ ಪುಟ್ಟ ಅಮೌಂಟನ್ನು ಕೂಡ ಲಾಂಗ್ ಟರ್ಮಲ್ಲಿ ನಿಮಗೆ ದೊಡ್ಡ ಮಟ್ಟದ ಪಾಸಿಟಿವ್ ಇಂಪ್ಯಾಕ್ಟನ್ನು ಕ್ರಿಯೇಟ್ ಮಾಡುತ್ತೆ. So you can reach your all the financial goals with SIP top up. ಎರಡನೇ ಪಾಯಿಂಟ್ ಬಂದ್ಬಿಟ್ಟು correct utilisation of salary hike. So SIPನ almost all ಯಾರು ಮಾಡ್ತಾರೆ? ವರ್ಕಿಂಗ್ ಪ್ರೊಫೆಷನಲ್ಸ್ ಮಾಡ್ತಾರೆ. ವರ್ಕಿಂಗ್ ಪ್ರೊಫೆಷನಲ್ಸ್ಗೆ ಪ್ರತಿ ವರ್ಷ ಕಂಪ್ನಿ ಕಡೆನೇ 5% 10% ಸ್ಯಾಲ್ರಿ ಹೈಕ್ ಆಗ್ತಿರತ್ತೆ.
ಸೊ ನಿಮ್ಗೆ ಏನು ಸ್ಯಾಲ್ರಿ ಇನ್ಕ್ರೀಸ್ ಆಗ್ತಿರತ್ತೆ, ಆ ಇನ್ಕ್ರೀಸ್ ಆಗಿರುವಂಥ ಸ್ಯಾಲ್ರಿನ ಹಣವನ್ನು ನೀವು ಸರಿಯಾಗಿ ಇನ್ವೆಸ್ಟ್ಮೆಂಟೇ ಮಾಡಿಲ್ಲ ಅಂತಂದರೆ ಅನ್ನೆಸೆಸರಿ ಆ ಹಣ ಏನಾಗುತ್ತೆ, ಖರ್ಚಾಗಿ ಹೋಗ್ಬಿಡುತ್ತೆ, ಪೋಲಾಗಿ ಹೋಗ್ಬಿಡುತ್ತೆ. ಅದರ ಬದಲಾಗಿ ನೀವೇನು ಮಾಡ್ಬೋದು ಅಂತಂದರೆ SIP ಟಾಪಪ್ಪನ್ನು ನೀವೇನಾದರೂ ಮಾಡಿದ್ದೇ ಆದರೆ ನಿಮ್ಮ ಸ್ಯಾಲ್ರಿ ಹೈಕ್ ಯಾವ ರೀತಿ ಆಗ್ತಿರತ್ತೆ ಅದೇ ರೀತಿಯಾಗಿ ನಿಮ್ಮ SIP ಅಮೌಂಟನ್ನು ಇನ್ಕ್ರೀಸ್ ಆಗಿ ನಿಮ್ಮೆಲ್ಲ ಫಿನಾನ್ಷಿಯಲ್ಸ್ ಗೋಲ್ಗಳನ್ನು ನೀವು ಆದಷ್ಟು ಬೇಗ ರೀಚ್ ಆಗ್ಬೋದು. ನೀವು SIP ಟಾಪಪ್ಪೇ ಮಾಡಿಲ್ಲ ಅಂತಂದರೆ ನಿಮ್ಮ ಸ್ಯಾಲ್ರಿ ಇನ್ಕ್ರೀಸ್ ಆಗ್ತಿರತ್ತೆ, ಬಟ್ ಅನ್ನೆಸೆಸರಿ ನೀವು ಹಣವನ್ನು ಖರ್ಚು ಮಾಡಿ ಹಣವನ್ನು ಹಾಳು ಮಾಡ್ಕೋತೀರಾ. ಅದರ ಬದಲಾಗಿ SIP top up ಮಾಡೋದು which is good for in the long term. Third point ಬಂದ್ಬಿಟ್ಟು it will cultivate the habit of savings. ಸ್ನೇಹಿತರೆ, ನಮ್ಮ ಜೀವನದಲ್ಲಿ ನಾವು ಎಷ್ಟು ಅಮೌಂಟನ್ನು ದುಡಿತೀವಿ ಅನ್ನೋದು ಮುಖ್ಯ ಅಲ್ಲ, ದುಡಿದಿರುವಂಥ ಅಮೌಂಟನ್ನು ನಾವು ಎಷ್ಟು ಕರೆಕ್ಟಾಗಿ ಯುಟಿಲೈಸೇಷನ್ ಮಾಡ್ಕೋತೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ನೀವು ಮಾಡುವಂಥ ಸಣ್ಣ ಪುಟ್ಟ ತಪ್ಪುಗಳು ಕೂಡ ಲಾಂಗ್ ಟರ್ಮಲ್ಲಿ ನಿಮಗೆ ದೊಡ್ಡ ನೆಗೆಟಿವ್ ಇಂಪ್ಯಾಕ್ಟನ್ನು ಕೊಡುತ್ತೆ. ಅದಕ್ಕೋಸ್ಕರ ಸೇವಿಂಗ್ಸ್ ಅನ್ನೋದು ಜೀವನದಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್. ಈ SIP ಮತ್ತು SIP top up ಅನ್ನೋದು ನಿಮಗೆ ಸೇವಿಂಗ್ಸ್ ಅನ್ನೋ ಹ್ಯಾಬಿಟನ್ನು ಕಲ್ಟಿವೇಟ್ ಮಾಡುತ್ತೆ. ನೀವು ಸೇವಿಂಗ್ಸ್ ಅನ್ನೋ ಹ್ಯಾಬಿಟನ್ನು ಕಲ್ಟಿವೇಟೇ ಮಾಡಿಲ್ಲ ಅಂತಂದರೆ, ಇದನ್ನು ಬೆಳೆಸೇ ಇಲ್ಲ ಅಂತಂದರೆ, ಸೊ ನೀವು ಎಷ್ಟೇ ದುಡಿದ್ರೂ ಕೂಡ ನಿಮ್ಗೆ ಹಣ ಉಳಿಯೋದೇ ಇಲ್ಲ. ಅದಕ್ಕೋಸ್ಕರ SIP ಮತ್ತು SIP top up ಇವೆರಡೂ ಕೂಡ ನಿಮಗೆ ಬಹಳ ಮುಖ್ಯ ಆಗುತ್ತೆ. ಅದಕ್ಕೆ ಫಿನಾನ್ಷಿಯಲ್ ಎಕ್ಸ್ಪರ್ಟ್ಗಳು ಏನು ಹೇಳ್ತಾರೆ ಅಂತಂದರೆ, ಒಂದ್ಸಲ ಇನ್ಕಮ್ ಅನ್ನೋದು ಬಂದಾದ್ಮೇಲೆ ಮೊದಲನೇದಾಗಿ ನಾವೇನು ಮಾಡಬೇಕು, ಇನ್ವೆಸ್ಟ್ಮೆಂಟ್ ಮಾಡಬೇಕು. ಇನ್ವೆಸ್ಟ್ಮೆಂಟ್ ಮಾಡಾದ್ಮೇಲೆ ಏನು ಉಳಿಯತ್ತಲ್ಲ ಅದನ್ನು ಎಕ್ಸ್ಪೆನ್ಸ್ ಮಾಡ್ಬೇಕಂತ ಎಲ್ಲ ಎಕ್ಸ್ಪರ್ಟ್ಗಳು ಹೇಳ್ತಾರೆ. ಆದ್ರೆ ಸುಮಾರು ಜನ ಏನು ಮಾಡ್ತಾರೆ ಅಂತಂದರೆ, ಫಸ್ಟ್ ಇನ್ಕಮ್ ಬಂದಾದ್ಮೇಲೆ ಫಸ್ಟ್ ಎಕ್ಸ್ಪೆನ್ಸ್ ಮಾಡ್ತಾರೆ, ಆಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋಣ ಅಂತ ಯೋಚನೆ ಮಾಡ್ತಾರೆ. ಕೊನೆಗೆ ಯಾವುದೇ ರೀತಿ ಅಮೌಂಟೇ ಉಳಿದಿರೋದಿಲ್ಲ. ಅದಕ್ಕೋಸ್ಕರ ಸೇವಿಂಗ್ಸು ಮತ್ತು ಇನ್ವೆಸ್ಟ್ಮೆಂಟ್ ಹ್ಯಾಬಿಟ್ ಅನ್ನ ಕಲ್ಟಿವೇಟ್ ಮಾಡೋದಕ್ಕೆ SIP ಮತ್ತು SIP top up ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಸ್ನೇಹಿತರೆ, SIP top up ಅನ್ನೋದು ಯಾವ ರೀತಿ ಮ್ಯಾಜಿಕ್ ಅನ್ನ ಕ್ರಿಯೇಟ್ ಮಾಡುತ್ತೆ ಅನ್ನೋದಕ್ಕೆ ನಿಮ್ಗೊಂದಿಷ್ಟು ಉದಾಹರಣೆ ಮೂಲಕ ಎಕ್ಸ್ಪ್ಲೇನ್ ಮಾಡ್ತೀನಿ. ನೀವು 10,000 ರೂಪಾಯಿ SIP ಮಾಡ್ತಿದ್ದೀರಾ, 5 ವರ್ಷಕ್ಕೆ, 10 ವರ್ಷಕ್ಕೆ, 15 ವರ್ಷಕ್ಕೆ, 20 ವರ್ಷಕ್ಕೆ, 25 ವರ್ಷಕ್ಕೆ ನಾರ್ಮಲ್ SIPಗೆ ಪ್ಲಸ್ 10% ನೀವು ಟಾಪ್ ಅಪ್ ಮಾಡಿದಾಗ ಯಾವ ರೀತಿ ಮ್ಯಾಜಿಕ್ ಅನ್ನ ಕ್ರಿಯೇಟ್ ಮಾಡುತ್ತೆ ಅನ್ನೋದಕ್ಕೆ ಒಂದಿಷ್ಟು ಉದಾಹರಣೆ ಮೂಲಕ ಎಕ್ಸ್ಪ್ಲೇನ್ ಮಾಡ್ತೀನಿ. 10,000 ರೂಪಾಯಿ SIP with 15% return 5 ವರ್ಷಕ್ಕೆ ನಾರ್ಮಲ್ SIP ನಲ್ಲಿ ನಿಮಗೆ 8,73,000 ಆಯ್ತು. 10% ಟಾಪ್ ಅಪ್ ಮಾಡಿರೋ SIP ನಿಮಗೆ 10 ಲಕ್ಷ ಆಯ್ತು. 10ನೇ ವರ್ಷಕ್ಕೆ ನಾರ್ಮಲ್ SIP ನಲ್ಲಿ ನಿಮಗೆ 26 ಲಕ್ಷ ಆಯ್ತು. ಟಾಪ್ ಅಪ್ SIP ನಲ್ಲಿ ನಿಮಗೆ 37 ಲಕ್ಷ ಆಯ್ತು. 15 ವರ್ಷಕ್ಕೆ ನಾರ್ಮಲ್ SIP ನಲ್ಲಿ 61 ಲಕ್ಷ ಆಯ್ತು. ಟಾಪ್ ಅಪ್ SIP ನಲ್ಲಿ 1 ಕೋಟಿ ಆಯ್ತು. ನಾರ್ಮಲ್ SIP ನಲ್ಲಿ 20 ವರ್ಷಕ್ಕೆ 1 ಕೋಟಿ 32 ಲಕ್ಷ ಆಯ್ತು. ಟಾಪ್ ಅಪ್ SIP ನಲ್ಲಿ 2 ಕೋಟಿ 50 ಲಕ್ಷ ಆಯ್ತು. 25 ವರ್ಷಕ್ಕೆ ನಾರ್ಮಲ್ SIP ನಲ್ಲಿ 2 ಕೋಟಿ 75 ಲಕ್ಷ ಆಯ್ತು. ಟಾಪ್ ಅಪ್ SIP ನಲ್ಲಿ 5 ಕೋಟಿ 75 ಲಕ್ಷ ಆಯ್ತು. You can see the difference. ಈ ರೀತಿ ನೀವು ಮಾಡುವಂತ ಸಣ್ಣ ಪುಟ್ಟ ಟಾಪ್ ಅಪ್ನು ಕೂಡ ಲಾಂಗ್ ಟರ್ಮ್ ಅಲ್ಲಿ ನಿಮಗೆ ದೊಡ್ಡ ಮಟ್ಟದ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ.
ಸ್ನೇಹಿತರೆ, ಇನ್ನೊಂದು ಉದಾಹರಣೆ ಕೊಡ್ತೀನಿ. ಕರಣ್ ಮತ್ತು ವಿದುರ್ ಅಂತೇಳಿ ಇಬ್ರು ಫ್ರೆಂಡ್ಸ್ ಇರ್ತಾರೆ, ಸ್ನೇಹಿತರು ಇರ್ತಾರೆ. ಇಬ್ರು ಏನ್ ಡಿಸೈಡ್ ಮಾಡ್ತಾರೆ ಅಂತಂದ್ರೆ, ಇನ್ 20 ವರ್ಷ ಆದ್ಮೇಲೆ ನಾವ್ ಇವಾಗ SIP investment start ಮಾಡೋಣ, 20 ವರ್ಷ ಆದ್ಮೇಲೆ ಒಂದ್ ಒಳ್ಳೆ ಮನೆ ಕಟ್ಟೋಣ 1 ಕೋಟಿದಂತ ಪ್ಲಾನ್ ಮಾಡ್ತಾರೆ. ಆದ್ರೆ ಒಬ್ಬನು ಏನ್ ಮಾಡ್ತಾನೆ ಅಂತಂದ್ರೆ ನಾರ್ಮಲ್ SIP ಮಾಡ್ತಾನೆ ಕರಣ್ ಅನ್ನೋನು, ಇನ್ನೊಬ್ನು ವಿದುರ್ ಅನ್ನೋನು SIP top up ಮಾಡ್ತಾನೆ. ಏನ್ ಡಿಫ್ರೆನ್ಸ್ ಆಗುತ್ತೆ ಅಂತಂದ್ರೆ, ಕರಣ್ ಅನ್ನೋನು 10,000 ರೂಪಾಯಿ SIP ಮಾಡ್ತಾನೆ ಫಾರ್ ನೆಕ್ಸ್ಟ್ 20 ಇಯರ್ಸ್. ಸೊ ಅವಾಗ 20 ವರ್ಷ ಆದ್ಮೇಲೆ ಅವನ ಕಾರ್ಪಸ್ ಬಂದ್ಬಿಟ್ಟು 12% ರಿಟರ್ನ್ ಹಿಡಿದಾಗ 1 ಕೋಟಿ ಕಾರ್ಪಸ್ ಆಗತ್ತೆ. ಸೊ ಇನ್ನೊಬ್ನು ವಿದುರ್ ಅನ್ನೋನು ಏನ್ ಮಾಡ್ತಾನೆ, 10,000 ರೂಪಾಯಿ SIP ಜೊತೆಗೆ ಪ್ರತಿ ವರ್ಷ 2,000-2,000 ರೂಪಾಯಿ SIP top up ಮಾಡ್ತಾನೆ. ಅದಕ್ಕೆ 15 ವರ್ಷಕ್ಕೆ ಅವನು 1 ಕೋಟಿ ಕಾರ್ಪಸ್ ಅನ್ನ ರೀಚ್ ಮಾಡ್ತಾನೆ. 20ನೇ ವರ್ಷಕ್ಕೆ ಅವನು 2 ಕೋಟಿ 18 ಲಕ್ಷ ರೂಪಾಯಿ ಕಾರ್ಪಸ್ ಅನ್ನ ಬಿಲ್ಡ್ ಮಾಡ್ತಾನೆ. ಬರೀ 2,000 ರೂಪಾಯಿ ಅವನು SIP top up ಮಾಡಿದಕ್ಕೆ ಈ ಒಂದು 2 ಕೋಟಿ ಪೋರ್ಟ್ಫೋಲಿಯೋ, ಈ ಒಂದು 1 ಕೋಟಿ portfolio. This is how SIP top up ಅನ್ನೋದು ನಿಮಗೆ ಲಾಂಗ್ ಟರ್ಮ್ ಅಲ್ಲಿ ದೊಡ್ಡ ಮಟ್ಟದ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ.
ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ SIP top up ಅಂದ್ರೇನು, SIP top up ಯಾವ ರೀತಿ ವರ್ಕ್ ಆಗುತ್ತೆ, ಅದರಿಂದ ನಿಮ್ಗೆ ಏನೇನು ಬೆನಿಫಿಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋನ ಶೇರ್ ಮಾಡಿ. Thank you, thank you so much.